Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
One K.
Good evening ಎಲ್ಲರಿಗೂ. ನಾನು ಹಳೆ ಮನೆಗೆ ಹೋಗಿ ಬಂದೆ ಸಂಜೆ. ನಾನು ಬರೋಷ್ಟೊತ್ತಿಗೆ ಅಮ್ಮ ಹಪ್ಪಳ ಹೊಯ್ತಾ ಇದ್ದರು. ನಾನು ಊರಿಗೆ ಬಂದಿದ್ದೀನಿ ಅಂದರೆ ಈ ಇದನ್ನು ತಿಂದಿದ್ದರೆ ನನಗೆ ಊರಿಗೆ ಬಂದಿದ್ದೀನಿ ಅಂತ ಅನ್ಸೋದೇ ಇಲ್ಲ. ಹಾಗಾಗಿ ನಾನು ಬಂದ ತಕ್ಷಣ ಅಮ್ಮ ಫಸ್ಟ್ ಮಾಡಿದ ಕೆಲಸನೇ ಇದು ಹಪ್ಪಳ ಕಕ್ಕಿನ ನೆನೆಸಿದ್ರು. ಆದರೆ ಹುಳಿ ಆಗಿರಲಿಲ್ಲ, ಒಂಥರ ಮಳೆ ಮೋಡ ಮಳೆ ಎಲ್ಲ ಬರ್ತಾ ಇತ್ತಲ್ವ, ಹಾಗಾಗಿ ಹುಳಿ ಆಗಿರಲಿಲ್ಲ. ಈ ಹಪ್ಪಳ ಏನಂದರೆ ನಾವು ಏಪ್ರಿಲ್ ಟೈಮಲ್ಲಿ ಮಾಡ್ತೀವಲ್ವ, ಆ ಅವಾಗ ಆದಷ್ಟು ರುಚಿ ಇವಾಗ ಬರೋದಿಲ್ಲ. ಆದರೆ ತಿನ್ನಬೇಕು ಅಂತ ಅನ್ನಿಸ್ದಾಗ ನಾನಂತೂ ಮಾಡ್ಕೊಂಡು ತಿಂತಾನೇ ಇರ್ತೀನಿ. ಅದು ಇಲ್ಲಿಗೆ ಬಂದಾಗ ಹಪ್ಪಳ ತಿಂದೆ ನಾನೇನಾದರೂ ಊರಿಗೆ ಹೋದೆ ಅಂದರೆ ನಾನೇನೋ ಮಿಸ್ ಮಾಡ್ಕೊಂಡಿದ್ದೀನಿ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಬಂದ ತಕ್ಷಣ ಫಸ್ಟ್ ಮಾಡೋದೆ ಅಮ್ಮ ಹಪ್ಳಕ್ಕೆ ನೆನೆಸ್ಲಾ ಅಂತ ಕೇಳ್ತಾರೆ. ಕೇಳೋದಕ್ಕಿಂತ ಮುಂಚೆನೇ ನಾನೇ ನೆನೆಸಮ್ಮ ಅಂತಲೂ ಅಂದಿರ್ತೀನಿ. ಒಂದೊಂದು ಸಲ ಪ್ಲ್ಯಾನ್ ಮಾಡಿ ಬಂದಾಗ ಹಪ್ಳಕ್ಕೆ ನೆನೆಸಮ್ಮ ನಾ ಬರ್ತೀನಿ ಅಂತ ಕೂಡ ಹೇಳ್ತೀನಿ.
Hello, good morning, welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು ಏಳು ಕಾಲಾಗಿದೆ. ಎಚ್ಚರನೇ ಇಲ್ಲ, ಮಲಗಿಬಿಟ್ಟಿದ್ದೀವಿ ಇಬ್ಬರು. ಅಮ್ಮನು ಅಮ್ಮನೂ ಮಲಗಿದ್ದಾರೆ, ನಾನು ಮಲಗಿದ್ದೀನಿ. ಅವರಿಗೂ ಥಂಡಿಯಾಗಿ ಗಂಟಲೆಲ್ಲ ಒಂಥರ ಗಸಗಸ ಅಂತ ಇದೆಯಂತೆ. ಏನೋ ಹೇಳೋಣ ಅಂದ್ಕೊಂಡೆ. ಹಾಂ, ಇವತ್ತು ಗುರುವಾರ, ನನಗೆ ಗೊತ್ತೇ ಇಲ್ಲ. ಫೋನ್ ಚಾರ್ಜಿಗೆ ಹಾಕ್ತೆ, ಅಲ್ಲಿ ಅಮ್ಮನ ರೂಮಲ್ಲಿ ನೆಟ್ವರ್ಕ್ ಸಿಗಲ್ಲ, ಚಾರ್ಜಿಗೆ ಹಾಕ್ತೆ, ಇಲ್ಲಿ ನೆಟ್ವರ್ಕ್ ಸಿಕ್ತು. ನಮ್ಮನೇಲಿ ಫೋನ್ ಬಂತು, ಏನು ಮಗನ ಫೋನಿಗೆ ಕಾಯ್ತಾ ಇದೀಯಾ ಅಂತಂದು. ನಂಗೆ ನೆನಪೇ ಇಲ್ಲ, ರಾತ್ರಿ ತನಕ ನೆನಪಿದೆ, ಬೆಳಗ್ಗೆ ನೆನಪೇ ಇಲ್ಲ. ಆಮೇಲೆ ಬಂದು ನೋಡಿದೆ, ಯಾವ್ದಾದ್ರು ಮಿಸ್ ಕಾಲ್ ಇದೆಯಾ ಏನು ಅಂತ ಹೇಳಿ, ಯಾವುದೂ ಇಲ್ಲ. ಅಂದರೆ ಈಗ ನನಗೆ ಮಾಡ್ದವನು ಸೀದಾ ಅವ್ರ ಡ್ಯಾಡಿಗೆ ಮಾಡ್ತಾನೆ, ಅವರಿಗೂ ಮಾಡಿಲ್ಲ ಅನಿಸುತ್ತೆ. ಇವತ್ತು ಗುರುವಾರ, ಹಾಗಾಗಿ ಶ್ರೇಯು ಫೋನ್ ಮಾಡ್ತಾನೆ. ಶ್ರೇಯು ಫೋನಿಗೆ ಹಾಕಿ ಈಗ ಕಾಯ್ತಾ ಇದ್ದೀನಿ. ಕಸ ಹೊಡಿಬೇಕು, ನೀರು ಕುಡಿಯೋಣ ಅಂತ ನೀರು ಕುಡಿತಾ ಇದ್ದೀನಿ. ಇವತ್ತು ಸ್ಮಿತಾ ಇದ್ದಾಳಲ್ಲ, ಸ್ಮಿತಾರ ಮಾವಂಗೆ ಹುಷಾರಿಲ್ಲ, ಅವ್ರನ್ನ ನೋಡೋಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನನ್ನ ನಾನು ಅಮ್ಮ, ನಾನು, ಆಮೇಲೆ ಪಕ್ಕದ ಮನೆ ಆಂಟಿ, ಚಿಕ್ಕಪ್ಪ ಅವರು ಆ ಕಡೆ ಹಳೆ ಮನೆ ಚಿಕ್ಕಮ್ಮಂದರು ಬರ್ತೀನಿ ಅಂದಿದ್ದಾರೆ. ಹಾಗಾಗಿ ನಮ್ಮ ಮನೆಯವರಿಗೆ ಓಮಿನಿ ತನ್ನಿ ಅಂತ ಹೇಳಿದ್ದೀನಿ. ಅವರ ಫ್ರೆಂಡಿನ ಓಮಿನಿ ಇಸ್ಕೊಂಡು ಬರ್ತೀನಿ, ನಮ್ಮ ಕಾರ್ ಅವ್ರಿಗೆ ಕೊಟ್ಟು ಅವ್ರ ಕಾರ್ ನಾವು ತಗೊಬರ್ತೀನಿ ಅಂತ ಹೇಳಿದ್ದಾರೆ. ಮಧ್ಯಾಹ್ನ ಅದೇ ಎರಡು ಎರಡೂವರೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬೇಗ ಎದ್ದು ಬೇಗ ಕೆಲಸ ಮಾಡ್ಕೋಬೇಕು ಅಂತ. ಎಚ್ಚರನೇ ಇಲ್ಲ, ನನಗೂ ಎಚ್ಚರ ಇಲ್ಲ, ಅಮ್ಮಂಗೂ ಎಚ್ಚರ ಇಲ್ಲ, ಇಬ್ಬರು ಮಲಗಿದ್ವಿ. ಅಮ್ಮ ಎದ್ದಿದ್ರು, ನಾನು ಅಮ್ಮ ಎದ್ದಿದ್ದಾರೆ ಕೆಲಸ ಮಾಡ್ತಿದ್ದಾರೆ ಅಂತ. ಆಮೇಲೆ ಅಮ್ಮನೂ ಬಂದು ಮಲಗಿದಾರಂತೆ, ಅವ್ರಿಗೆ ಥಂಡಿ ಆಗಿದೆ. ನನಗೂ ಬೆಳಗ್ಗೆ ಎದ್ದ ತಕ್ಷಣ ಒಂದು ಎರಡು ಮೂರು ಸೀನ್ ಬಂತು, ನನಗೂ ಆಗುತ್ತೇನೋ ಅಂತ ಅಂದ್ಕೊಂಡೆ, ಥಂಡಿ ಏನಾಗಲಿಲ್ಲ. ಈ ಪಂಪ್ ಒಂದು ಆನ್ ಮಾಡಿ ಟ್ಯಾಂಕ್ ತುಂಬಿಸಿ ಬಂದಿದ್ದೀನಿ. ಈಗ ಬಚ್ಚಲಿಗೆ ಬೆಂಕಿ ಹಾಕಬೇಕು. ನೀರು ಕುಡಿದು ಫಸ್ಟು ಕಸ ಹೊಡ್ಕೊತೀನಿ, ಕಸ ಹೊಡೆದು ಮುಂದಿನ ಕೆಲಸ. ಇವತ್ತು ಮಳೆ ಇಲ್ಲ, ನಿನ್ನೆ ಎಲ್ಲ ಬೆಳಗ್ಗೆನೇ ಮಳೆ ಶುರುವಾಗಿತ್ತು, ಇವತ್ತು ಮಳೆನೂ ಇಲ್ಲ, ಬಿಸಿಲು ಚೆನ್ನಾಗಿ ಬಂದಿದೆ. ಅದೇ ನಮ್ಮ ಮನೆಯವ್ರು ಅಡಿಕೆ ಬೇಯಿಸಿ ಒಣಗಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ನಿನ್ನೆ ಎಲ್ಲ ಮತ್ತೆ ಬೇಯಿಸಿದ್ರಂತೆ ಅಡಿಕೆನ, ಒಣಗಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ಈಗ ಅಷ್ಟೇ. ಅಮ್ಮ ತಿಂಡಿ ಏನು ಮಾಡೋಣ ಏನು ಮಾಡೋಣ ಅಂತ ಇದ್ರು. ಇವತ್ತು ರೇಣುಕಕ್ಕ ಬರ್ತಾಳೆ, ಹಾಗಾಗಿ ಮತ್ತು ಅವಳಿಗೂ ತಿಂಡಿ ಕೊಡಬೇಕು, ಮನೆಗೆ ಹೋಗಿ ತಿಂಡಿ ಕೊಡಬೇಕು. ಉಪ್ಪಿಟ್ಟು ಮಾಡ್ತೀನಿ, ಅವಳಿಗೆ ಒಂಚೂರು ಚಿತ್ರಾನ್ನ ಮಾಡಿಕೊಡ್ತೀನಿ ಅಂತಿದ್ರು. ಎಂತ ಮಾಡ್ತಾರೆ ನನಗೂ ಗೊತ್ತಿಲ್ಲ, ಇನ್ನೂ ಏನೋ ನಾವು ಡಿಸೈಡ್ ಮಾಡಿಲ್ಲ. ಏನಾಗಿದೆ ಅಂದರೆ, ನಿನ್ನೆ ರಾತ್ರಿ ಹಾಲು ಇಟ್ಟು ಚಿಬ್ಲ ಮುಚ್ಚಿಬಿಟ್ಟಿದ್ದಾರೆ. ಅದು ಅವ್ರಿಗೆ ಆಫ್ ಮಾಡಿದ್ದೀನಿ ಅಂತ ನನಗೆ ಯಾಕೋ ಅನ್ನಿಸ್ತಾ ಇತ್ತು. ಆಮೇಲೆ ನಾನು ನಮ್ಮಮ್ಮ ಇಲ್ಲೇ ಟಿ ವಿ ನೋಡ್ತಾ ಇದ್ದೀವಿ, ಅದು ಹಾಲು ಪೂರ್ತಿ ಉಕ್ಕಿ ಯಪ್ಪ. ಈಗ ಅದನ್ನು ಗ್ಯಾಸ್ ಕೆಳಗಡೆ ಎಲ್ಲ ಕ್ಲೀನು, ಅಂದರೆ ರಾತ್ರಿ ನಾವು ಕ್ಲೀನ್ ಮಾಡಿದ್ದಾರೆ, ಈಗ ಮತ್ತೆ ಸೋಪೆಲ್ಲ ಹಾಕಿ ಕ್ಲೀನಾಗಿ ತೊಳಿತಾ ಇದ್ದಾರೆ. ಹಾಲು ವೇಸ್ಟು, ಆ ಹಾಲು ಉಕ್ಕಿದರೆ ಗೊತ್ತಲ್ಲ, ಅದು ಸ್ವಲ್ಪ ಉಕ್ಕಿಲ್ಲ, ಸುಮಾರು ಒಂದು ಒಂದು ಸ್ವಲ್ಪ ಒಂದು ಇದರಲ್ಲಿ ಒಂದು ಒಂದು ಎರಡು ಲೋಟದ ಎರಡು ನೀರು ಹಾಲು ಉಳಿದಿದೆ ಅಷ್ಟೇ, ಬಾಕಿ ಎಲ್ಲ ಹಾಲು ಉಕ್ಕಿನೇ ಹೋಗಿದೆ. ಎಷ್ಟೊಂದು ಹಾಲಿತ್ತು, ಹೊಟ್ಟೆ ಎಲ್ಲ ಹುರಿದೋಯ್ತು. ರಾ ಸಂಜೆ ಹಾಲು ಬೇರೆ ತೊಗೊತೀವಲ್ಲ, ಆ ಹಾಲು ಎಲ್ಲ ಹಾಲು ಹೋಯ್ತು ಡಮಾರ್ ಅಂತ.
ಅಮ್ಮ ತಿಂಡಿ ಉಪ್ಪಿಟ್ಟು ಮಾಡೋಣವಾ ಅಂತ ಅಂದರು. ಹ್ಞೂ ಅಂತ ಅಂದೆ. ಯಾಕಂದರೆ ಮತ್ತೆ ನಾವು ಅಲ್ಲಿಗೆ ಹೋಗೋದು ಬೇರೆ ಇತ್ತಲ್ವ, ಮತ್ತು ನಮ್ಮ ಮನೆಯವರು ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಮಧ್ಯಾಹ್ನ ಅಡುಗೆ ಏನು ಮಾಡೋದು ಅಂತ ಇವತ್ತು ಮಧ್ಯಾಹ್ನ ನಾನೇ ಸೊಪ್ಪಿನ ಸಾರು ಮಾಡ್ತೀನಿ ಅಂತ ಅಂದೆ. ಮನೆ ಹತ್ರನೇ ಹರವೆ ಸೊಪ್ಪು ಇದೆ, ಅದನ್ನೇ ಕೊಯ್ದುಬಿಟ್ಟು ಮಾಡೋಣ ಅಂತ ಇದ್ದೀನಿ. ಮುಂಚೆ ಎಲ್ಲ ಹರವೆ ಸೊಪ್ಪನ್ನ ನಾ ಹಾಕ್ತಾಯಿದ್ರು, ಅಂದರೆ ಗೊಬ್ಬರ ಗುಂಡಿ ಒಳಗೆ ಹಾಕ್ತಾಯಿದ್ರು. ಈಗ ಅಮ್ಮ ಇಲ್ಲಿ ತಾನಾಗೆ ಬಿದ್ದು ತಾನಾಗೆ ಹುಟ್ಟುತ್ತಂತೆ. ಅದು ಒಂದು ಜಾತಿದು ಕಳೆದೋಗ್ಬಿಟ್ಟಿದೆ, ಅದು ಒಳ್ಳೆ ದೊಡ್ಡ ಗಿಡ ಆಗ್ತಾಯಿತ್ತು. ಆ ಹರವೆ ಸೊಪ್ಪನ್ನು ಕೊಯ್ದುಬಿಟ್ಟು ಯಾವಾಗಲೂ ಅಮ್ಮ ಪಲ್ಯ ಸಾಂಬಾರು ಆ ಥರ ಎಲ್ಲ ಮಾಡ್ತಾಯಿದ್ರು. ಈಗ ಯಾವುದೋ ಬೇರೆ ಥರ ಜಾತಿದು ಎದ್ದಿದೆ ಅಲ್ಲೊಂದು ಅಲ್ಲೊಂದು, ಅದನ್ನೇ ಕೊಯ್ದು ಸಾಂಬಾರು ಮಾಡು ಅಂತ ಹೇಳಿದ್ರು. ಹಳ್ಳೀಲೆಲ್ಲ ಇದ್ದರೆ ಇದು ಒಂದು ಅಡ್ವಾಂಟೇಜು. ಎಲ್ಲರೂ ಅಷ್ಟೇ ಏನಾದರೂ ಒಂದಷ್ಟು ತರಕಾರಿಗಳನ್ನ ಬೆಳೆದೇ ಬೆಳೆದಿರ್ತಾರೆ, ಯಾರೂ ಬೆಳೆಯೋದೇ ಇಲ್ಲ ಅನ್ನೋರು ತುಂಬ ಕಮ್ಮಿ. ಬದನೆಕಾಯಿ ಆಗಲಿ, ಆಮೇಲೆ ತೊಂಡೆಕಾಯಿ, ಆಮೇಲೆ ಒಂದಷ್ಟು ಸೊಪ್ಪುಗಳು, ಟೊಮೆಟೊ ಆ ಥರದ್ದೆಲ್ಲ ಜಾಸ್ತಿ ಬೆಳೀತಾರೆ. ಹಾಗೆಯೇ ನಮ್ಮ ಚಿಕ್ಕಪ್ಪ ಕೂಡ ವಾಕ್ ಹೋಗ್ತಾ ಇದ್ದ, ತುಂಬ ಜೋರು ಜೋರು ವಾಕು ಹೋ ಮಾಡ್ತಾ ಇದ್ದ. ನಾವನ್ನೋದು ಈ ಬರ್ದಂಡು ವಾಕ್ ಅಂತ ಹೇಳ್ತೀವಿ, ಅಂದರೆ ಏನು ಬರ್ದಂಟು ಹೊರಟುಬಿಟ್ಟಿದೆಯಲ್ಲ ಅಂತ ಹಳ್ಳಿ ಆಡೋ ಭಾಷೆಯಲ್ಲಿ ನಮ್ಮ ಮಲೆನಾಡಲ್ಲಿ ಆ ಥರ ಹೇಳ್ತಾರೆ. ಯಾಕೆ ಇದನ್ನು ಒಂದೊಂದನ್ನ ಭಾಷೆನ ಹೇಳ್ತೀನಿ ಅಂದರೆ, ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು, ನಿಮ್ಮ ಮಲೆನಾಡು ಭಾಷೆ ಕೇಳೋದಕ್ಕೆ ಒಂಥರ ಚೆನ್ನಾಗಿರುತ್ತೆ ಅಂತ. ಒಂದೊಂದು ಕಡೆ ಒಂದೊಂದು ಥರ ಮಾತಾಡ್ತಾರೆ. ಹಾಗೆಯೇ ಈಗ ನಾನು ಸೊಪ್ಪು ಕೊಯ್ಯೋಣ ಅಂತ ಹೊರಟಿದ್ದೀನಿ, ತೋರಿಸ್ತೀನಿ ಬನ್ನಿ ನಿಮಗೂ ಅಷ್ಟೇ ಹರಿವೆ ಸೊಪ್ಪು ಎಷ್ಟು ಚೆನ್ನಾಗಿ ಇದೆ ಅಂತ.
ಯಾವಾಗಲೂ ಊರು ನನಗೆ ಯಾಕೆ ಇಷ್ಟ ಇಷ್ಟ ಅಂತಿರ್ತೀನಿ ಗೊತ್ತಾ? ನನಗೂ ಅಷ್ಟೇ ಈ ಥರ ಒಂದು ಹಳ್ಳೀಲಿ ಒಂದು ಮನೆ ಇರಬೇಕು, ಈ ಥರ ನಾನು ತರಕಾರಿಗಳನ್ನ ಬೆಳ್ಕೋಬೇಕು, ಒಲೆಯಲ್ಲಿ ಅಡುಗೆ ಮಾಡಬೇಕು ಅನ್ನೋದು ನನ್ನ ಒಂದು ದೊಡ್ಡ ಕನಸಾಗಿದೆ. ನೋಡೋಣ ಅದು ಯಾವಾಗ ಕನಸು ಈಡೇರುತ್ತೋ ಅಂತ ಗೊತ್ತಿಲ್ಲ. ಕೆಲವೊಬ್ಬರು ನಾನು ಊರಲ್ಲಿ ಫಾರ್ಮ್ ಹೌಸ್ ಕಟ್ತೀವಿ ಅಂತ ಎಲ್ಲ ಹೇಳಿದ್ದೆ ಗೊತ್ತಾ, ಅದಕ್ಕೆ ಯಾರೊಬ್ಬರು ಬರೀ ನಿಮ್ಮದು ಬಿಲ್ಡಪ್ ಕೊಡೋದೇ ಆಯಿತು ಅಂತ ಹೇಳಿದ್ರು. ಓಕೆ, ಹಾಗೆ ಅಂದ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಒಂದೇ ಥರ ಇರಬೇಕು ಅಂತ ಏನಿಲ್ಲ ಅಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಕೆಲವೊಂದು ಆಸೆಗಳನ್ನ ಹೇಳ್ಕೊಳ್ಳೋ ಬೇಕು ಅನಿಸುತ್ತೆ, ಕೆಲವೊಂದು ಆಸೆಗಳನ್ನ ಹೇಳ್ಕೋಬಾರ್ದು ಅನಿಸುತ್ತೆ. ಅದೇನೋ ಅಂತಾರೆ ನಮ್ಮಲ್ಲಿ, ಹಡಿಯೋದ್ಕಿಂತ ಮುಂಚೆ ಹಳೆ ಮರ ಹಾಸಿದ್ರು ಅಂತ, ಹಾಗಾಗುತ್ತೆ ಅಂತ. ನಾನು ಯಾವತ್ತೂ ಏನೂ ಹೇಳ್ಕೊಳ್ಳೋದು ತುಂಬ ಕಮ್ಮಿನೇ. ನನಗೆ ತುಂಬ ಆಸೆ ಇದೆ ಆ ಥರದ್ದೊಂದು ಮಾಡಬೇಕು ಅಂತ. ನೋಡೋಣ, ನಾನು ಯಾವಾಗಲೂ ನಮ್ಮ ಮನೆಯವ್ರಿಗೆ ಹೇಳೋದು ನಂಗೆ ಆ ಥರ ಇರಬೇಕು ಅಂತ ಆಸೆ ಇದೆ ಅಂತ. ಹಾಗೆ ನಾನು ವೀಡಿಯೋಗಳನ್ನೆಲ್ಲ ನೋಡ್ತೀನಲ್ವ ಹೆಚ್ಚಾಗಿ, ಸ್ವಲ್ಪ ಆ ಥರ ವೀಡಿಯೋಗಳನ್ನೇ ನಾನು ಸ್ವಲ್ಪ ನೋಡೋದಕ್ಕೆ ಇಷ್ಟ ಪಡ್ತೀನಿ. ತರಕಾರಿಗಳನ್ನ ಆವಾಗ ತಾನೇ ಕೊಯ್ಕೊಂಬಂದು ಹಾಗೆ ಅಡುಗೆ ಮಾಡಿ ಆ ಥರದ್ದೆಲ್ಲ ನನಗೂ ಕೂಡ ತುಂಬಾ ಆಸೆ ಇದೆ. ಯಾರಿಗಿಷ್ಟ ಇರಲ್ಲ ಅಲ್ವಾ? ನಾನು ಹಳ್ಳಿಗೆ ಬಂದಾಗ ಈ ಥರ ಫ್ರೆಶ್ ಆಗಿರೋ ವೆಜಿಟೇಬಲ್ಸ್ನೆಲ್ಲ ಕೊಯ್ಯೋದು, ಹಾಗೆ ಅಡುಗೆ ಮಾಡೋದನ್ನು ನೋಡಿ ತುಂಬ ಜನ ಖುಷಿ ಪಡ್ತೀರ. ಅವರಿಗಾಗಿ ನಾನು ಹಾಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಅಮ್ಮ ಹಾಕಿದ್ರಲ್ಲ, ಅದರಲ್ಲಿ ಖಾಲಿ ಆಗಿತ್ತು. ಈಗ ಸಣ್ಣ ಸಣ್ಣದಾಗಿ ಏಳ್ತಾ ಇದೆ. ನಾನು ಮೊನ್ನೆ ಕೊತ್ತಂಬರಿ ತಂದಿದ್ದೆ ಅಲ್ಲ, ಅದರಲ್ಲೂ ಕೂಡ ತೆಗೆದು ಇಟ್ಕೊಂಡಿದ್ದಾರೆ, ಹಾಕಿ ನೋಡ್ತೀನಿ ಅಂತ. ಕೆಲವೊಂದು ಟೈಮಲ್ಲಿ ತುಂಬ ಚೆನ್ನಾಗಿ ಏಳುತ್ತಂತೆ, ಕೆಲವೊಂದು ಟೈಮಲ್ಲಿ ಏಳೋದಿಲ್ಲ ಅಂತ ಹೇಳ್ತಾ ಇದ್ರು ಅಮ್ಮ. ಹಾಗೆಯೇ ತಿಂಡಿಗೆ ಅಮ್ಮ ಉಪ್ಪಿಟ್ಟು ರವೆ ಹುರಿತಾ ಇದ್ದರು. ಈ ಕಡೆ ನಾನು ಸಾಂಬಾರಿಗೆ ಕೂಡ ಹುರ್ಕೊತಾ ಇದ್ದೀನಿ. ಹಾಗೆಯೇ ಚಿಕ್ಕಪ್ಪನ ಮಗಳು ಬಂದಿದ್ಲು, ಟೊಮೆಟೊ ಕಾಯಿ ಬಿಟ್ಟಿತ್ತಂತೆ, ತಂದು ಕೊಟ್ಟು ಹೋದ್ಲು ಅವಳು ಅಷ್ಟೇ. ನನ್ನ ಚಿಕ್ಕಪ್ಪನ ಮಗನೂ ಅಷ್ಟೇ, ನಾನು ಹೆಂಗೆ ತರಕಾರಿ ಬೆಳಿತೀನೋ ಅವನು ಅಷ್ಟೇ, ಅವನು ತುಂಬ ತರಕಾರಿಗಳನ್ನ ಬೆಳಿತಾನೆ. ನಮ್ಮ ಅಮ್ಮನ ನೋಡಿ ನನ್ನ ನೋಡಿ ಅವನು ತುಂಬ ತರಕಾರಿ. ನಮ್ಮ ಚಿಕ್ಕಪ್ಪ ತುಂಬ ತರಕಾರಿಗಳನ್ನೆಲ್ಲ ಬೆಳೀತಾ ಇದ್ದ, ಇವಾಗ ಯಾಕೋ ಬಿಟ್ಬಿಟ್ಟಿದ್ದಾನೆ. ಮತ್ತು ಅವನ ಕೈಯಲ್ಲಿ ಏನು ಹಾಕಿದ್ರೂ ಅಷ್ಟು ಚೆನ್ನಾಗಾಗುತ್ತೆ. ಅವ್ನು ಎಡಗೈಯಲ್ಲಿ ಎಸ್ದ್ರೂ ಅಲ್ಲಿ ಗಿಡ ಅಷ್ಟು ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರ ಕೈಯಲ್ಲಿ ಹಾಗೆ ಹಾಗೆ ನನ್ನ ಕೈಯಲ್ಲೂ ಚೆನ್ನಾಗಾಗುತ್ತೆ. ನಮ್ಮ ಅಮ್ಮನ ಕೈಯಲ್ಲಿ, ನಮ್ಮ ಚಿಕ್ಕಪ್ಪನ ಮಗ ಅವನು ಅಷ್ಟೇ, ಅದು ಎಷ್ಟು ತರಕಾರಿ ಬೆಳಿತಾನೆ ಗೊತ್ತಾ. ಟೊಮೆಟೊ ಗಿಡ ಅಂತೂ ಎಷ್ಟೊಂದು ಹಾಕ್ಕೊಂಡಿದ್ದಾನೆ, ತುಂಬ ಬಿಟ್ಟಿತ್ತು. ಅದರಲ್ಲಿ ನಮಗೂ ಒಂದು ಸ್ವಲ್ಪ ತಂದು ಕೊಟ್ಟರು. ನಮ್ಮಮ್ಮ ಏನಕ್ಕೆ ಇಷ್ಟು ಉಪ್ಪಿಟ್ಟು ಮಾಡಿದ್ದಾರೆ ಅಂದ್ಕೊಂಡ್ರಾ, ನಮ್ಮಲ್ಲಿ ರೇಣುಕಕ್ಕಂಗೆ ನಾವು ತಿಂಡಿನ ಕೊಡ್ತೀವಿ, ಹಾಗಾಗಿ ಅವಳಿಗೂ ಒಯ್ಯೋದಕ್ಕೆ ಅಂತ ಹೇಳ್ಬಿಟ್ಟೆ ಅಮ್ಮ ಉಪ್ಪಿಟ್ಟನ್ನ ಮಾಡಿದ್ದಾರೆ. ಇದು ಅಕ್ಕಿ ರವೆ ಹಾಗೆ ಗೋಧಿ ರವೆ ಹಾಕಿ ಮಾಡಿರೋ ಉಪ್ಪಿಟ್ಟಿದು. ಸ್ವಲ್ಪ ಎಣ್ಣೆ ಬೇಕಾಗಿತ್ತು ಅಂತ ಅನ್ನಿಸ್ತು ನಮಗೂ ಅಷ್ಟೇ. ನನಗೆ ಅಕ್ಕಿ ರವೆ ಉಪ್ಪಿಟ್ಟಂದರೆ ತುಂಬ ಇಷ್ಟ ಆಗುತ್ತೆ. ಮತ್ತು ಈ ಉಪ್ಪಿಟ್ಟು ಏನು ಗೊತ್ತಾ, ಬಿಸಿ ಬಿಸಿ ಇರಬೇಕಿದ್ರೇ ತಿನ್ನಬೇಕು. ಹಾಗೆಯೇ ನಾನು ನಿನ್ನೆ ಚಿಕ್ಕಮ್ಮ ಹಳೆ ಮನೆಗೆ ಹೋಗಿದ್ದೆ ಗೊತ್ತಾ, ಅಲ್ಲೂ ಅಷ್ಟೇ ಚಿಕ್ಕಮ್ಮ ಉಪ್ಪಿಟ್ಟು ಮಾಡಿದರು. ನಾನು ಉಪ್ಪಿಟ್ಟನ್ನು ತಿಂದು ಬಂದು ಮನೇಲಿ ಹಪ್ಪಳ ತಿಂದು ಹಾಗೆ ಮಲಗಿಬಿಟ್ಟೆ. ಚೆನ್ನಾಗಾಗಿತ್ತು ಅವ್ರ ಮನೇಲಿ ಉಪ್ಪಿಟ್ಟು. ಹಾಗೆಯೇ ನಮ್ಮ ಹಳೆ ಮನೇಲಿ ಗೋಧಿದು ಒಂದು ಇಡ್ಲಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ನಮ್ಮ ಚಿಕ್ಕಪ್ಪ ಅದನ್ನು ತಿಂತಾಯಿದ್ದ, ಅದರಲ್ಲೂ ಒಂದು ಕಾಲು ಭಾಗದಷ್ಟು ನನಗೆ ಅದನ್ನು ಕೊಟ್ಟಿದ್ದ, ಅದನ್ನು ತಿಂದು ಬಂದಿದ್ದೆ. ಹಾಗಾಗಿ ನಾನು ರಾತ್ರಿ ಏನೂ ಊಟ ಮಾಡಲಿಲ್ಲ, ಒಂದು ನಾಲ್ಕು ಹಪ್ಪಳ ತಿಂದು ಹಾಗೇ ಮಲಗಿಬಿಟ್ಟೆ. ಇಲ್ಲಿ ಊರಿಗೆ ಬಂದರೆ ಹಾಗೇ, ಯಾಕೆ ಒಂದು ವಾರ ಇದ್ರೂ ಒಂದು ಎರಡು ಮೂರು ಕೆ ಜಿ ಏರ್ತೀವಿ ಅಂದರೆ ಒಂದು ಸಲ ತಿಂಡಿ ತಿನ್ನಲ್ಲ. ಅಲ್ಲಿ ಹೋದ್ವಾ ಅಲ್ಲೊಂಚೂರು ತಿನ್ನು ಅಂತಾರೆ, ಅಲ್ಲೋ ಏನಾರು ಒಂದು ತಿನ್ಕೊಳ್ಳೋದು, ಬರೀ ಅದೇ ಥರ ಆಗಿಬಿಡುತ್ತೆ. ಸಂಜೆನೂ ಅಷ್ಟೇ, ಅಲ್ಲಿ ಹೋದಾಗ ಏನಾದ್ರು ತಿಂದು ಬಂದರೆ ಇಲ್ಲಿ ಮನೆಗೆ ಬಂದು ಸ್ವಲ್ಪ ಊಟ ತಿಂಡಿ ಮಾಡೋದು ಕಮ್ಮಿ ಮಾಡಿಬಿಡ್ತೀನಿ. ಹಾಗೆ ಉಪ್ಪಿಟ್ಟಿನ ಒಂಚೂರು ಬೇಯಬೇಕಾಗಿತ್ತು. ಬೇಯಬೇಕು ಅಂದರೆ ಅದು ಒಗ್ಗದು ಅಂತ ಹೇಳ್ತೀವಿ. ಒಂದು ಸಣ್ಣ ಉರಿ ಮಾಡಿ ಒಂದು ಐದು ನಿಮಿಷ ಅದು ಚೆನ್ನಾಗಿ ಬೆಂದರೆ ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ಅಷ್ಟರೊಳಗೆ ಒಂದಷ್ಟು ಪಾತ್ರೆಗಳನ್ನಾರು ತೊಳ್ಕೊಳ್ಳೋಣ ಅಂತ ಈಗ ಪಾತ್ರೆನ ತೊಳಿತಾ ಇದ್ದೀನಿ. ಅಲ್ಲಿ ಹಿಂದ್ಗಡೆ ಪಾತ್ರೆ ತೊಳೆಯೋಕೆ ಹೋಗಲಿಲ್ಲ, ಇಲ್ಲಿಂದ ತೊಗೊಂಡು ಅಲ್ಲಿಗೆ ಹೋಗಬೇಕು, ಅಲ್ಲಿಂದ ತಗೊಂಡು ಮತ್ತೆ ಒಳಗೆ ಬರ್ಬೇಕು. ಅದಕ್ಕೇ ಇಲ್ಲೇ ಪಾತ್ರೆ ತೊಳೆಯೋಣ ಅಂತ ಇಲ್ಲೇ ಪಾತ್ರೆನೂ ಕೂಡ ತೊಳಿತಾ ಇದ್ದೀನಿ.
ಹಾಗೆಯೇ ಬೇಗ ಕೆಲಸ ಆಗಿತ್ತಲ್ವ, ನಿನ್ನೆ ನಾನು ಸಂಜೆ ಕುತ್ಕೊಂಡು ಎಡಿಟಿಂಗ್ ಮಾಡೋ ಟೈಮು. ಆದರೆ ನಿನ್ನೆ ಹಳೆ ಮನೆಯಿಂದ ಬಂದಾಗ ಒಂಬತ್ತು ಗಂಟೆ ಆಗಿತ್ತು ಅನಿಸುತ್ತೆ. ಹಾಗಾಗಿ ಎಡಿಟಿಂಗ್ ಏನೂ ಮಾಡ್ಕೊಂಡಿರಲಿಲ್ಲ. ಅತ್ಲಾಗ ಎಡಿಟಿಂಗಾರು ಮಾಡ್ಕೊಳ್ಳೋಣ, ಹೇಗಿದ್ರು ಕೆಲಸ ಆಗಿದೆ ಅಲ್ಲ ಅಂತ ಹೇಳಿ ಎಡಿಟಿಂಗ್ ಮಾಡ್ತಾ ಕೂತ್ಕೊಂಡೆ. ಮತ್ತು ಅಪ್ಲೋಡಿಗೆ ಹೆಂಗಿದ್ರು ಹೋಗ್ತೀವಲ್ವ, ಈಗ ಸೊರಬದ ಮೇಲೆ ಹೋಗಬೇಕು, ಅಲ್ಲೆಲ್ಲರೂ ಹಾಕಿದಾಗ ಅಪ್ಲೋಡ್ ಆಗುತ್ತೆ ಅಂತ ಹೇಳಿ ಎಡಿಟಿಂಗ್ನ ಮಾಡ್ತಾಯಿದ್ದೀನಿ. ನಾನೇನು ಗೊತ್ತಾ, ತುಂಬ ಆರಾಮಾಗಿ ಇದು ಬರೋಣ ಅಂತ ಹೋಗಿರ್ತೀನಿ. ಒಂದೊಂದು ಸಲ ಅಂದ್ಕೊಂಡಿರ್ತೀನಿ ವೀಡಿಯೋಗಳನ್ನೆಲ್ಲ ಮಾಡ್ಕೊಳ್ಳೋಣ, ಒಂದು ವಾರ ಸ್ಕಿಪ್ ಮಾಡಿಬಿಟ್ಟು ಇಲ್ಲಿಗೆ ಬಂದು ವೀಡಿಯೋಗಳನ್ನೆಲ್ಲ ಎಡಿಟ್ ಮಾಡಿ ಹಾಕೋಣ ಅಂತ ಅಂದ್ಕೊತೀನಿ. ಆದರೆ ಮನಸ್ಸು ತಡೆಯೋದೇ ಇಲ್ಲ. ಹಾಗಾಗಿ ಮತ್ತೆ ಕುತ್ಕೊಂಡು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಆದರೂ ಈ ಸಲ ಊರಿಗೆ ಬಂದಾಗ ಸ್ವಲ್ಪ ಸೋಮಾರಿತನ ಮಾಡಿದೆ, ಒಂದೊಂದು ದಿನ ಮಾಡ್ತಿದ್ದೆ, ಒಂದೊಂದು ದಿನ ಎಡಿಟಿಂಗ್ ಮಾಡ್ತಿರಲಿಲ್ಲ, ಆ ಥರ ಆಯಿತು. ಹಾಗೆ ಎಡಿಟಿಂಗ್ ಮಾಡ್ತಾ ಕುತ್ಕೊಂಡೆ. ಆಮೇಲೆ ಯಾರು ಬಂದರು ನೋಡಿ ತೋರಿಸ್ತೀನಿ ನಿಮಗೆ. ಹಾಗೆಯೇ ನಾನು ಎಡಿಟಿಂಗ್ ಮಾಡೋಣ ಅಂತ ಕುತ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪ ಬಂದ. ಸಂಜೆ ಕುತ್ಕೊಂಡ್ರು ಅಷ್ಟೇ, ಪಕ್ಕದ ಮನೆಯವ್ರು ಕೆಲಸ ಬಿ ಮುಗಿಸಿ ಹೋಗ್ತಿರ್ತಾರಲ್ಲ, ನನ್ನ ನೋಡಿದ್ರೆ ಬಂದು ಒಂದು ಐದು ನಿಮಿಷ ನನ್ನ ಜೊತೆ ಮಾತಾಡ್ತಾರೆ. ಐದು ನಿಮಿಷ ಅಲ್ಲ, ಒಂದು ಗಂಟೆಗಟ್ಟಲೆ. ಹಾಗಾಗಿನೇ ನನ್ನ ಎಡಿಟಿಂಗ್ ಮುಗಿಯೋದೇ ಇಲ್ಲ. ಹಳ್ಳಿಗಳಲ್ಲಿ ಇದೊಂದು ಇನ್ನೂ ಆ ಬಾಂಧವ್ಯ ಉಳಿದಿದೆ. ಪೇಟೆಲೆಲ್ಲ ಆದರೆ ಅಕ್ಕಪಕ್ಕ ಮನೆಯವ್ರು ಯಾರಿದ್ದಾರೆ ಯಾರಿಲ್ಲ ಅನ್ನೋದು ಗೊತ್ತಾಗಲ್ಲ. ಹಳ್ಳಿಗಳಲ್ಲಿ ಅಕ್ಕಪಕ್ಕ ಚಿಕ್ಕಪ್ಪ ದೊಡ್ಡಪ್ಪನ ಮನೆಗಳಿರುತ್ತೆ, ಇಲ್ಲ ಅವ್ರು ಬರ್ತಾರೆ, ಇಲ್ಲ ನಾವು ಬೇಜಾರಾಯಿತು ಅಂದರೆ ಹೋಗ್ತೀವಿ. ಅದು ಒಂಥರ ಚೆನ್ನಾಗಿರುತ್ತೆ. ನಿಮಗೆಲ್ಲ ಹೇಗೆ ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಯಾರಿಗಾದರೂ ನಾನು ತೋರಿಸಿರೋದು ನಿಮಗೂ ಈ ಥರ ರಿಲೇಟ್ ಆಗುತ್ತಾ ಅನ್ನೋದನ್ನು ಕೂಡ ನನಗೆ ತೋರಿಸಿ. ಹಾಗೆಯೇ ಅಮ್ಮ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ರು. ನಾನು ಸಾಂಬಾರಿಗೆ ಖಾರ ಗೀರ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟು ಆಮೇಲೆ ಹನ್ನೆರಡು ಗಂಟೆ ಮೇಲೆ ಅಡುಗೆ ಮಾಡೋಣ ಅಂತ ಮಾಡ್ತೀನಿ. ಹಾಗೆಯೇ ಅಮ್ಮ ಮಜ್ಜಿಗೆ ಕಡಿತಾಯಿದ್ರು. ಮಜ್ಜಿಗೆ ಕಡಿತೀಯಾ ಅಂತ ಕೇಳಿದ್ರು. ಈಗ ಬಂದಾಗಿಂದ ನಾನು ಕೂಡ ಮಜ್ಜಿಗೆನ ಕಡಿತಾ ಇದ್ದೀನಿ.
ನಾನು ಫ್ರೀಯಾಗಿ ಕಡಿತೀಯ, ನನಗೊಂಥರ ಹೆದರಿಕೆ ಆಗುತ್ತಪ್ಪ ಕಡಿಯೋಕೆ.
ಆದರೆ ಅಮ್ಮ ತುಂಬ ಚೆನ್ನಾಗಿ ಮಜ್ಜಿಗೆ ಕಡಿತಾರೆ.
ನಮ್ಮಮ್ಮ ಎಷ್ಟು ಚೆನ್ನಾಗಿ ಹಿಂಗೆ ಹಿಂಗೆ ಎಷ್ಟು ಚೆನ್ನಾಗಿ ಕಡಿತಾರೆ. ಏನೋ ನಾನು ಒಂಥರ ಲೆಫ್ಟ್ ರೈಟ್ ಮಾಡ್ತೀನಿ ಏನೋ ಅನ್ನೋ ಥರ ಅನ್ಸುತ್ತೆ ನನಗೆ. ಮಜ್ಜಿಗೆ ಕಡಿಯೋದು ಹೆದರಿಕೆ ಆಗುತ್ತೆ ನನಗೆ. ಕೆಳಗಡೆ ಒಂದು ಸಿಂಬೆ ಇಡೋದಲ್ಲ ಅವಾಗ, ಕೆಳಗಡೆ ಒಂದು ಸಿಂಬೆ ಸಿಂಬೆ ಇಟ್ಟರೆ ಚೆನ್ನಾಗಿ ಹಾಕ್ಬೋದು. ಆ ಕಡೆಗೆ ಚೆಲ್ಲುತ್ತೆ.
ಚೂರು ಬರ್ಬೇಕು, ನೀರು ಹಾಕ್ಬೇಕಾ?
ಹಂಗೆ
ಹಾಂ,
ಎದ್ದು
ಚೆನ್ನಾಗಿ ಬಂತು. ನಾನೆಂತ ಗೊತ್ತಾ, ಡೈನಿಂಗ್ ಟೇಬಲ್ನ ಹೇಳ್ಕೊಂತ ಹೇಳ್ಕೊಂತ ಹೋಗಿದ್ದೀನಿ. ನನಗೆ ಒಂದು ಗೂಟ ಉಗಿಸ್ಕೊಡು. ನಮ್ಮ ಹಳೆ ಮನೇಲಿ ಗೂಟ ಇತ್ತು. ಹಳೆ ಮನೆ ಅಂದರೆ ಈ ಮನೆ ಅಲ್ಲ, ಅಲ್ಲಿ ಅಲ್ಲ ನಮ್ಮ ಆ ಕೊಟ್ಟಿಗೆ ಮನೆ ಎದುರಿಗಿತ್ತಲ್ಲ. ನಂಗೆ ಈ ಸಲನೂ ಬಂದಾಗ ಅದ್ರದ್ದೊಂದು ವಿಡಿಯೋ ಮಾಡೋಣ ಅಂದರೆ ನನ್ನ ಹಣೆ ಬರೋಕ್ಕಾಗಲಿಲ್ಲ ನೋಡು. ಅದು ಅಲ್ಲಿ ಮನೆ ಮೆಮೊರಿ ಇದೆಯಲ್ಲ, ಮಸ್ತಾಗಿದೆ ಒಂಥರ. ಬಂತೆ ನಮ್ಮ ಬೆಣ್ಣೆ, ಓಯ್ ಸಖತ್ತಾಗಿ ಬಂತು ನೋಡಿ. ನಾನು ಹಿಂಗೆ ಫಾಸ್ಟಾಗಿ ಕಡಿಯೋದಕ್ಕೆ ಬೆಣ್ಣೆ ಬಂತು. ನೀರು
ಇಲ್ಲಿ ಇದನ್ನ ಹಾಕ್ತೇನೆ.
ಮಿಷನ್. ಹಾಂ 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 ಇಲ್ಲೂ ಒಂದು ಹೊಡ್ಸ್ಕೊಳ್ಳಮ್ಮ ಕ್ಲ್ಯಾಂಪ್. ಹಾಂ ಹಾಂ, ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ತೋರಿಸಿ. ಚೆನ್ನಾಗಿ ಬಂದಿದೆ ಬೆಣ್ಣೆ. ಈ ಮಜ್ಜಿಗೆ ಇದೆಯಲ್ಲ, ಅಮೃತ ಇದ್ದಂಗಿರುತ್ತೆ ಒಳ್ಳೆ. ನೀನಾಗಿದ್ರೆ ಇನ್ನೂ ಒಂದು ಗಂಟೆ ಬೇಕಿತ್ತು. ನಾನು ನೋಡಿ ಎಷ್ಟು ಬೇಗ ಕಡ್ದಿದ್ದೀನಿ. ಬೆಣ್ಣೆ ಒಯ್ಲ ನಾನು ಎಷ್ಟು.
ನಮ್ಮನೆಯವ್ರಿಗೆ ಹದ ಮಾಡಿರೋ ಮಜ್ಜಿಗೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಮಜ್ಜಿಗೆ ಕಡ್ದಿತ್ತಲ್ಲ, ಮಜ್ಜಿಗೆನ ನಾನು ಕೂಡ ಹದ ಮಾಡಿ ಇಟ್ಟಿದ್ದೀನಿ. ಅಂದರೆ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಹದ ಮಾಡ್ತೀವಿ. ಅಷ್ಟೊತ್ತಿಗೆ ನಮ್ಮ ರೇಣುಕಕ್ಕನ ಸವಾರಿ ಕೂಡ ಬಂದಿತ್ತು. ನಾವು ಅವಳು ಬಂದ ತಕ್ಷಣ ಅನ್ನೋದು ಬಂತ ರೇಣುಕಕ್ಕನ ಸವಾರಿ ಅಂತ. ಬಂದು ಅವಳು ಕೂಡ ಟೀ ಕುಡಿತಾ ಇದ್ದಾಳೆ. ಬಂದ ತಕ್ಷಣ ಅವಳಿಗೆ ಒಂದು ಲೋಟ ಟೀ ಮಾಡಿ ಕೊಡ್ತಾರೆ. ಟೀ ಕುಡಿತಾ ಇದ್ದಾಳೆ ಅವಳು. ನನಗೇನೆಂದರೆ ವಿಡಿಯೋ ಮಾಡಬೇಡಿ ಅಮ್ಮ, ನಂದು ಎಲ್ಲರೂ ನನ್ನ ನೋಡ್ತಾರೆ, ನಾನು ಹೆಂಗೆಂಗೋ ಇರ್ತೀನಿ, ನೀವು ವಿಡಿಯೋ ಮಾಡ್ತೀರಾ ಅಂತ. ನನಗೆ ಅದೇ ಇಷ್ಟ, ಅವಳು ಹೇಗಿರ್ತಾಳೋ ಹಾಗೆ ಮಾಡೋದೇ ಇಷ್ಟ ಆಗುತ್ತೆ. ಹಾಗೆಯೇ ಅಮ್ಮ ನಮ್ಮ ಮನೆಯವ್ರು ಬರ್ತಾರಲ್ಲ, ಅವರಿಗೆ ನಮ್ಮಮ್ಮ ಮಾಡೋ ಪಕೋಡ ಅಂದರೆ ಇಷ್ಟ.
ಹಾಗೆ ಆಗೋದಿಲ್ವಂತ
ಆದರೆ ಇವತ್ತು ಪಕೋಡನ ನಾನು ಮಾಡಿದ್ದೆ, ಅಮ್ಮ ಮಾಡಿರಲಿಲ್ಲ. ಅವರೆಲ್ಲ ಹೆಚ್ಚಿ ರೆಡಿ ಮಾಡಿ ಕೊಟ್ಟಿದ್ದರು. ಹಾಗೆ ನಾನು ಪಕೋಡ ಮಾಡಿದೆ ಇವತ್ತು.
ಹಾಕ್ಬೇಕು ಹಾಕ್ಬೇಕು ಅಂತಲೇ ಇಟ್ಕೊಂಡಿದ್ದೀನಿ.
ಹಳ್ಳಿಗಳಲ್ಲಿ ಏನು ಗೊತ್ತಾ, ಮನೆ ಹತ್ರ ಎಲ್ಲ ಜನಗಳು ಓಡಾಡ್ತಾ ಇದ್ದರೆ ಅದು ಒಂಥರ ಚೆನ್ನಾಗಿ ಅನಿಸುತ್ತೆ. ಮನೇಲಿ ಯಾರೂ ಇಲ್ಲ ಅಂದರೆ ಯಾರೂ ಬರದೇ ಇದ್ದರೆ ಅವತ್ತೊಂಥರ ಬೇಜಾರು ಬೇಜಾರು ಥರ ಅನಿಸುತ್ತೆ. ಅವಾಗೆಲ್ಲ ರೇಣುಕಕ್ಕ ದಿನಾ ಬರ್ತಾಯಿದ್ಲು, ಇವಾಗ ಮೂರು ದಿನಕ್ಕೊಂದ್ಸಲ ಬರ್ತಾಯಿದ್ದಾಳೆ. ಅವಳಿಗೂ ಅಷ್ಟು ಓಡಾಡೋಕ್ಕಾಗೋದಿಲ್ಲ ಅಂತ ಹೇಳಿ, ಇಲ್ಲಾಂದರೆ ದಿನಾ ಬರ್ತಾಯಿದ್ಲು ಪಾಪ. ಈಗ ನಾನು ಸಾಂಬಾರಿಗೆ ಸಾಂಬಾರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಆ ಕಡೆ ಅಮ್ಮ ಅನ್ನ ಕೂಡ ಇಟ್ಟಿದ್ದಾರೆ. ಹಾಗೆಯೇ ಸೌತೆ ಬಳ್ಳಿಲಿ ಸೌತೆಕಾಯಿ ಆಗಿತ್ತಲ್ವ, ನಮ್ಮನೆಯವರು ತಿಂತಾರೇನೋ ಅಂತ ಸೌತೆಕಾಯಿ ಕೊಯ್ಕೊ ಬಂದೆ. ಆದರೆ ಅವರೇನು ಆ ಸೌತೆಕಾಯಿನ ಅಷ್ಟು ಇಷ್ಟಪಟ್ಟು ತಿನ್ನಲಿಲ್ಲ. ಅವ್ರಿಗೆ ಮೊಸರುಗಾಯಿ ಆದರೆ ತಿಂತಾರೆ, ನಮಗೆ ಅಲ್ಲ ಸೌತೆಕಾಯಿ ಊಟದ ಜೊತೆ ನಂಚ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗುತ್ತೆ. ನಾನು ಕೋಸಂಬರಿ ಯಾರು ಮಾಡ್ತಾರೆ ಅಂತ ಹೇಳಿ ಹಾಗೆ ಹೆಚ್ಚಿ ಇಟ್ಟಿದ್ದೆ. ಹೇಗಿದ್ರು ಬೋಂಡ ಮಾಡ್ತಾಯಿದ್ದೆ ಅಲ್ಲ, ಹಾಗೆ ಈರುಳ್ಳಿನ ಸಣ್ಣದ ಆ ಥರ ಉದ್ದುದ್ದ ಹೆಚ್ಕೋಬೇಕು. ಆನಂತರ ಚೂರು ಉಪ್ಪು, ಓಯಿನಕಾಳು ಹಾಕಿದ್ದೀನಿ. ಹಾಗೆ ಕರಿಬೇವು, ಹಸಿಮೆಣಸನ್ನು ಹಾಕಿದ್ದೀನಿ. ಅಚ್ಕಾರದ ಪುಡಿ ಹಾಕಿಲ್ಲ ನಾನು. ಹಸ್ ಸಣ್ಣ ಮಕ್ಕಳಿದ್ರೆ ಅಚ್ಕಾರದ ಪುಡಿ ಹಾಕಿದ್ರೆ ಚೆನ್ನಾಗಾಗುತ್ತೆ. ಆ ನೀರಿನ ನೀರನ್ನು ಹಾಕಬಾರ್ದು, ಈರುಳ್ಳಿಲಿ ಇರೋ ನೀರಿನಲ್ಲೇ ನಾವು ಕಡಲೆ ಹಿಟ್ಟನ್ನು ಕಲಸಬೇಕಾಗುತ್ತೆ. ನಾನು ಅಕ್ಕಿ ಹಿಟ್ಟು ಹಾಕಿಲ್ಲ. ಕಡಲೆ ಹಿಟ್ಟು ಚೆನ್ನಾಗಿದ್ದರೆ ಯಾವುದೇ ಬೋಂಡ ಆಗಲಿ ಪಕೋಡ ಆಗಲಿ ಎಲ್ಲದೂ ಚೆನ್ನಾಗಾಗುತ್ತೆ. ನಾನು ಈ ಥರ ಈರುಳ್ಳಿ ಕಾಣ್ತಾ ಇರಬೇಕು, ಹಾಗೆ ಅದನ್ನು ಬಿಡಬೇಕು. ತುಂಬ ಹಿಟ್ಟು ಹಾಕಿ ನೀರು ಹಾಕಿ ಅದೊಂಥರ ಮಾಡ್ತಾರೆ, ಆದರೆ ನಮಗೆಲ್ಲ ಇದು ಇಷ್ಟ ಆಗುತ್ತೆ. ಬಾಯಿಗೆ ಹಾಕಿದ್ರೆ ಗರುಮ್ ಗರುಮ್ ಅನ್ಬೇಕು, ಆವಾಗ ಚೆನ್ನಾಗಿರುತ್ತೆ. ನಮ್ಮನೆಯವ್ರು ಇನ್ನೂ ಬಂದಿಲ್ಲ, ಅವ್ರು ಬರೋ ಟೈಮ್ ಆಯಿತು. ಹಾಗಾಗಿ ಅತ್ಲಾಗೆ ಬೋಂಡ ಬಿಟ್ಬಿಡೋಣ ಅಂತ ಬಿಡ್ತಾ ಇದ್ದೀನಿ ನಾನು. ಇದಕ್ಕೆ ಪಕೋಡ ಅಂತಲೂ ಅಂತಾರೆ, ನಾನು ಎಲ್ಲದಕ್ಕೂ ಬೋಂಡ ಅಂತ ಹೇಳ್ತೀನಿ.
ಹಾಗೆಯೇ ನಂದು ಬೋಂಡ ಬಿಟ್ಟಾಯಿತು, ಅಂದರೆ ಇನ್ನೊಂದು ಒಬ್ಬೆ ಅಷ್ಟು ಬೇಯ್ತಾ ಇತ್ತು. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ಟೈಮ್ ಒಂದು ಮುಕ್ಕಾಲೇನೋ ಆಗಿತ್ತು. ನನಗೆ ಈ ಹಸಿ ಕಡಲೆ ತುಂಬಾ ಇಷ್ಟ, ನನಗೂ ಇಷ್ಟ, ನಮ್ಮ ಅಮ್ಮಂಗೂ ಇಷ್ಟ. ಇದೇ ಈ ವರ್ಷದ ಫಸ್ಟು ಕಡಲೆ ತಿಂತಾ ಇದ್ದೀವಿ. ತುಂಬ ರೇಟ್ ಇದೆ ಅಂತ ಹೇಳಿದ್ರು, ನೂರು ರೂಪಾಯಿ ಮೇಲೆ ಕೆ ಜಿ ಅಂತನೋ ಏನೋ ಹೇಳಿದ್ರು. ನಾನು ಹೋಗೋ ಗಡಿಬಿಡಿ ಇತ್ತಲ್ವ, ಹಾಗಾಗಿ ಏನೂ ಅಷ್ಟು ಕೇಳೋಕ್ಕೆ ಹೋಗಿಲ್ಲ. ಹಾಗೆಯೇ ಈಗ ಊಟನ ಮಾಡ್ತಾ ಇದ್ದೀವಿ. ಮತ್ತು ಅಸ್ಮಿತಾರ ಮನೆಗೆ ಕೂಡ ಹೋಗಬೇಕಲ್ವ, ಹಾಗಾಗಿ ಆಮೇಲೆ ನಾನೇನು ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಎರಡೂವರೆಗೇನೋ ಹೊರಟ್ವಿ ಅಲ್ಲಿಗೆ. ಹಾಗೆ ನಾವು ಬರಬೇಕಿದ್ರೆ ಐದೂವರೆ ಆರು ಗಂಟೆ ಆಗಿತ್ತು ಮನೆಗೆ ಬಂದಾಗ. ಹಾಗೆ ನಮ್ಮನ್ನು ಬಿಟ್ಟು ನಮ್ಮ ಮನೆಯವರು ಕೂಡ ಊರಿಗೆ ಹೋದರು. ಈಗ ನಾವು ಊಟ ಮಾಡಿ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. ನಿಮಗೆಲ್ಲ ಈ ವಿಲೇಜ್ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.